ತಂತ್ರಾಂಶ ಅನಾವರಣ, ಸಾಫ್ಟ್ವೇರ್ ಅನಾವರಣ ಮಾನ್ಯ ಸಚಿವರು ದಯವಿಟ್ಟು ಅನಾವರಣಗೊಳಿಸಬೇಕಾಗಿ ಸವಿನಯ ಪ್ರಾರ್ಥನೆ ಮಾನ್ಯ ಸಚಿವರಲ್ಲಿ. ಈಗ ಎ ಎಂ ಸಿ ಎಸ್ software ಅನಾವರಣಗೊಳ್ತಾ ಇದೆ ನಮ್ಮೆಲ್ಲರ ಒಳಿತಿಗಾಗಿ.
ಎನ್ ಡಿ ಡಿ ಬಿ ಸಹಕಾರದೊಂದಿಗೆ ಸಂಯೋಜನೆಗೊಂಡಿರುವಂತಹ A M C S automatic milk collection system software ಅನ್ನ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ.
ಹೈನೋದ್ಯಮಕ್ಕೆ ವರದಾನವಾದ ಎ ಎಂ ಸಿ ಎಸ್ ಏಕರೂಪ ತಂತ್ರಾಂಶ. ಕರ್ನಾಟಕ ಸಹಕಾರಿ ಹಾಲು ಉತ್ಪಾದಕರ ಮಹಾಮಂಡಲ ವ್ಯಾಪ್ತಿಯಲ್ಲಿ ಹದಿನಾರು ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟಗಳಿದ್ದು, ಪ್ರಸ್ತುತ ಕಾರ್ಯಾಚರಣೆಯಲ್ಲಿರುವ ಹದಿನೈದು ಸಾವಿರದ ಎಂಟುನೂರ ಅರವತ್ತೆಂಟು ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಪ್ರತಿದಿನ ತೊಂಬತ್ತು ಲಕ್ಷ ಲೀಟರ್ ಹಾಲು ಸಂಗ್ರಹಣೆ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಮಾಹೆಯಲ್ಲಿ ಒಂದು ದಿನದಲ್ಲಿ ಒಂದು ಕೋಟಿ ಲೀಟರ್ ಹಾಲು ಶೇಖರಣೆಯಾಗಿ ದಾಖಲೆಯಾಗಿದೆ.
ಕರ್ನಾಟಕ ಸರ್ಕಾರದ ಪಶುಸಂ ಹಲೋ. ಎನ್ ಡಿ ಡಿ ಬಿಯಿಂದ ಆಗಮಿಸಿರುವಂತಹ ಶ್ರೀಯುತ ಎನ್ ಡಿ ಡಿ ಬಿಯಿಂದ ಆಗಮಿಸಿರುವಂತಹ ಎ we are Kumar ಅವರು ಕೂಡ ಜೊತೆಗೂಡಬೇಕು.
ಪ್ರತಿನಿತ್ಯ ರೈತರಿಗೆ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಹಣ ಪಾವತಿ ಮಾಡಲಾಗುತ್ತಿದೆ.
ಎ we are Kumar ಅವರು ಜೊತೆಯಾಗಬೇಕು.
ರಾಜ್ಯದ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ವಿವಿಧ ರೀತಿಯ ಸಾಫ್ಟ್ವೇರ್ ತಂತ್ರಾಂಶ ಅಳವಡಿಸಿಕೊಂಡು ಹಾಲನ್ನು ಶೇಖರಣೆ ಮಾಡಲಾಗುತ್ತಿತ್ತು.
ಅಂತೆಯೇ ಎ ಎಂ ಸಿ ಎಸ್ ನ ಕೈಪಿಡಿ ಕೂಡ ಲೋಕಾರ್ಪಣೆ ಆಗ್ತಾ ಇದೆ.
ಏಕರೂಪ ತಂತ್ರಾಂಶವನ್ನು ಬಳಸಬೇಕೆಂದು ಬೇಡಿಕೆ ಬಂದ ಹಿನ್ನೆಲೆಯಲ್ಲಿ ಇತ್ತೀಚಿನ ತಂತ್ರಜ್ಞಾನ ಯುಗದಲ್ಲಿ ಹಾಲು ಶೇಖರಣೆಯ ಡಿಜಿಟಲೀಕರಣಕ್ಕೆ ಕೆಎಂಎಫ್ ಮಹತ್ವದ ಹೆಜ್ಜೆ ಇಟ್ಟಿದೆ.
ಮ್ಯೂಟ್ ಮಾಡಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮ್ಯೂಟ್ ಮಾಡಿ ಪ್ಲೀಸ್. ಎನ್ ಡಿ ಡಿ ಬಿಯ
ಕರ್ನಾಟಕ ಹಾಲು ಮಹಾಮಂಡಲದ ವ್ಯಾಪ್ತಿಯಲ್ಲಿನ.
ಎನ್ ಡಿ ಡಿ ಬಿಯ ಅಧ್ಯಕ್ಷರಾದಂತಹ doctor Meenesh C C sir ಅವರು ಒಂದು ಸಂದೇಶವನ್ನು ಕಳಿಸಿದ್ದಾರೆ. ಅದನ್ನು ಸಂಕ್ಷಿಪ್ತವಾಗಿ ತಮಗೆ ತಿಳಿಸ್ತಾ ಇದ್ದೇನೆ. ಇಂದು ರಾಷ್ಟ್ರೀಯ ಹಾಲು ದಿನಾಚರಣೆಯಂದು ಕರ್ನಾಟಕದ ಗೌರವಾನ್ವಿತ ಸಚಿವರ ಸಮ್ಮುಖದಲ್ಲಿ, ಗಣ್ಯರ ಉಪಸ್ಥಿತಿಯಲ್ಲಿ ನಂದಿನಿ ಎಂದು ಜನಪ್ರಿಯವಾಗಿರುವ ಕರ್ನಾಟಕ ಹಾಲು ಮಹಾಮಂಡಳಿ ತನ್ನ ಎಲ್ಲ ಹದಿನೈದು ಸಾವಿರದ ಎಂಟುನೂರು ಪ್ರಾಥಮಿಕ ಹಾಗೂ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಲ್ಲಿ ಏಕರೂಪವಾಗಿ ಎನ್ ಡಿ ಡಿ ಬಿ ಅಭಿವೃದ್ಧಿಪಡಿಸಿರುವ A M C S software application, ಅಂದರೆ ಸ್ವಯಂ ಚಾಲಿತ ಹಾಲು ಸಂಗ್ರಹಣಾ ತಂತ್ರಾಂಶ ಅಪ್ಲಿಕೇಶನ್ ಅನ್ನು ಅಳವಡಿಸಿಕೊಳ್ಳುತ್ತಿದೆ ಎಂಬುದನ್ನು ಅರಿಯಲು ನನಗೆ ತುಂಬಾ ಸಂತೋಷವಾಗುತ್ತಿದೆ. ಕರ್ನಾಟಕ ಕ್ಷೀರ ಕ್ರಾಂತಿ ಚಾಲನೆ ನೀಡುವಲ್ಲಿ ಕೆಎಂಎಫ್ ಪ್ರಮುಖ ಪಾತ್ರ ವಹಿಸಿದೆ ಮತ್ತು ಎನ್ ಡಿ ಡಿ ಬಿಯು A M C S software ಅಳವಡಿಕೆಯು ರಾಜ್ಯದ ಡೈರಿ ಕ್ಷೇತ್ರವನ್ನು ಡಿಜಿಟಲ್ ಯುಗಕ್ಕೆ ಸೇರಿಸುವ ದಿಕ್ಕಿನಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ನಾನು ಈ ನಡೆಯನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಪ್ರಾಥಮಿಕ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಇಡೀ ಡೈರಿ ಮೌಲ್ಯ ಸರಪಳಿಯಲ್ಲಿ ಅತ್ಯಂತ ನಿರ್ಣಾಯಕ ಕೊಂಡಿಯಾಗಿದ್ದು, ಇದು ಪ್ರತಿದಿನ ಲಕ್ಷಾಂತರ ಸಣ್ಣ ಹಾಲು ಉತ್ಪಾದಕರ ಜೀವನಾಡಿಯಾಗಿದೆ. ಇದಕ್ಕೆ ಅನುಗುಣವಾಗಿ ಡಿಸಿಎಸ್ ಮಟ್ಟದಲ್ಲಿ ಸಂಪೂರ್ಣ ಕಾರ್ಯಾಚರಣೆಯ ಅವಶ್ಯಕತೆಗಳನ್ನು ಪೂರೈಸಲು ಎನ್ ಡಿ ಡಿ ಬಿಯಿಂದ.
A M C S application ಅನ್ನು ಅಭಿವೃದ್ಧಿಪಡಿಸಲಾಗಿದೆ. ಇದರ ಜೊತೆಗೆ ಈ A M C S software ಜಿಲ್ಲಾ ಹಾಲು ಒಕ್ಕೂಟಗಳು ಹಾಗೂ ಮಹಾಮಂಡಳಿಗಳು ಹಾಗೂ ರಾಷ್ಟ್ರೀಯ ಮಟ್ಟದ ವಿವಿಧ ಸಂಘ ಸಂಸ್ಥೆಗಳೊಂದಿಗೆ ಸಹ ಸಂಪರ್ಕ ಕೊಂಡಿಯಾಗಿದೆ. A M C S application ಅನ್ನು ಓಪನ್ ಸೋರ್ಸ್ ಸ್ಟಾಕ್ನಲ್ಲಿ ಅಭಿವೃದ್ಧಿಪಡಿಸಲಾಗಿದೆ ಹಾಗೂ ಡೇಟಾಬೇಸ್ ಮಟ್ಟದಲ್ಲಿ ಅಥವಾ ಗ್ರಾಮ ಮಟ್ಟದಲ್ಲಿ ಡಿಸಿಎಸ್ಗಳಲ್ಲಿ ಆಪರೇಟಿಂಗ್ ಸಿಸ್ಟಮ್ನ ಪರವಾನಗಿಗಾಗಿ ತಗುಲುವ ವೆಚ್ಚವು ಬಹಳಷ್ಟು ಕಡಿಮೆಯಾಗಲಿದೆ. ಕೆಎಂಎಫ್ನಿಂದ ಅಳವಡಿಸಲ್ಪಟ್ಟಿರುವ ಈ ಏಕರೂಪ ತಂತ್ರಾಂಶ ಹಾಲು ಉತ್ಪಾದಕ ರೈತರಿಗೆ ಮತ್ತು ಇತರೆ ಹಕ್ಕುದಾರರಿಗೆ ನೈಜ ಸಮಯದಲ್ಲಿ ಸೂಕ್ತ ಮಾಹಿತಿಯನ್ನು ಒದಗಿಸಿ ಪ್ರತಿ ಹಂತದಲ್ಲೂ ಹೊಣೆಗಾರಿಕೆಯನ್ನು ಜಾರಿಗೊಳಿಸಲು, ಪಾರದರ್ಶಕತೆಯನ್ನು ತರಲು ಮತ್ತು ಪ್ರಕ್ರಿಯೆಗಳನ್ನು ಸುಧಾರಿಸಲು ಸಹಾಯವಾಗುತ್ತದೆ. ಸಂಪೂರ್ಣ ಡಿಸಿಎಸ್ ಮಟ್ಟದ ಮಾಹಿತಿಯು ಹಾಲು ಒಕ್ಕೂಟದ ಪೋರ್ಟಲ್ನಲ್ಲಿ ಲಭ್ಯವಿದ್ದು ಉತ್ತಮ ಯೋಜನೆ ಮತ್ತು ಕಾರ್ಯನಿರ್ವಹಣಾ ನಿಯಂತ್ರಣ ಸಾಧ್ಯವಾಗುತ್ತದೆ. ಒಟ್ಟಾರೆ ಈ ತಂತ್ರಾಂಶವು ಡೈರಿ ಪೂರೈಕೆ ಸರಪಳಿ, ಡೈರಿ ಸಪ್ಲೈ ಚೈನ್ ಯಲ್ಲಿ ದಕ್ಷತೆಯನ್ನು ಹೆಚ್ಚಿಸುತ್ತದೆ. ಇದರಿಂದಾಗಿ ಹಾಲು ಉತ್ಪಾದಕರಿಗೆ ನ್ಯಾಯೋಚಿತ ಆದಾಯವನ್ನು ನೀಡುತ್ತದೆ ಮತ್ತು ಡೈರಿ ಸಹಕಾರ ವ್ಯವಸ್ಥೆಯಲ್ಲಿ ಅವರ ನಂಬಿಕೆಯನ್ನು ಬಲಗೊಳ್ಳುತ್ತದೆ. ರಾಜ್ಯದ ಹಾಲು ಉತ್ಪಾದಕರ ಹಿತದೃಷ್ಟಿಯಿಂದ ಕೆಎಂಎಫ್ ಈ ಮಹತ್ವದ ಹೆಜ್ಜೆ ಇಟ್ಟಿರುವುದಕ್ಕೆ ಮತ್ತೊಮ್ಮೆ ಅಭಿನಂದಿಸುತ್ತೇನೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ನಮ್ಮನ್ನ ಪ್ರೋತ್ಸಾಹಿಸಿದ ಕರ್ನಾಟಕದ ಸಚಿವರಿಗೆ ಹಾಗೂ ಎಲ್ಲ ಗಣ್ಯರಿಗೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ರಾಜ್ಯದ ಹೈನುಗಾರರ ಶ್ರೇಯೋಭಿವೃದ್ಧಿಗಾಗಿ ಕೆಎಂಎಫ್ನೊಂದಿಗೆ ಎನ್ಡಿಡಿಬಿ ತನ್ನ ಸಹಯೋಗವನ್ನು ಸದಾ ಮುಂದುವರಿಸಲಿದೆ. ಇಂದು ಶ್ವೇತಕ್ರಾಂತಿಯ ಪಿತಾಮಹ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರ ನೂರ ಮೂರನೇ ಹುಟ್ಟುಹಬ್ಬ. ಅವರಿಗೆ ಈ ಸಂದರ್ಭದಲ್ಲಿ ನನ್ನ ನಮನಗಳು. ಇದು ಅವರ ಸಂದೇಶ. ಬರ್ಲಿ ಜೋರು ಚಪಾಳೆ.
ಡಾಕ್ಟರ್ ಮೀನೇಶ್ ಶಾ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈಗ ಮತ್ತೊಂದು.